ಹಲೋ, ನಮಸ್ಕಾರ ಎಲ್ರಿಗೂ. Welcome back to Renu Santhu vlogs. ನಾನು ರೇಣುಕಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋ ಗೌರಿ ಗಣೇಶ ಹಬ್ಬದ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಾನು ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೀವು ವಿಡಿಯೋ ಸ್ಟಾರ್ಟಿಂಗಲ್ಲಿ ನೀವು ನೋಡಿದ್ರಿ ಅಲ್ವಾ, ಅದು ಗೌರಿನ ತೊಗೊಂಡು ಹೋಗ್ತಾ ಇರೋದು. ನಮ್ಮೂರಲ್ಲಿ ಪ್ರತಿ ವರ್ಷ ಇದೇ ರೀತಿ ಮಾಡೋದು. ಈ ಥರ ತೊಟ್ಲಲ್ಲಿ ತೊಗೊಂಡೋಗಿ ಬ್ರಾಹ್ಮಣರ ಮನೆಯಲ್ಲಿ ಕೂರಿಸ್ತಾರೆ. ಊರಿನ ಜನ ಎಲ್ಲ ಹೋಗಿ ಅಲ್ಲೇ ಪೂಜೆ ಮಾಡಿಸ್ಕೊಂಡು ಬರೋದು. ಇದೇ ರೀತಿ ಇರುತ್ತೆ ಪ್ರತಿ ವರ್ಷನೂ. ಇನ್ನು ನೀವಿಲ್ಲಿ ನೋಡ್ತಾ ಇದ್ದೀರಲ್ವಾ, ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೋತಾ ಇರೋದು. ಬೇಳೆ ಒಬ್ಬಟ್ಟು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಹೂರ್ಣ ರೆಡಿ ಮಾಡ್ತಾ ಇದ್ದಾರೆ. ಇವತ್ತು ಊಟಕ್ಕೆ ಅಂತ ಹೇಳ್ಬಿಟ್ಟು ಬೇಳೆ ಒಬ್ಬಟ್ಟು, ಕಾಯಿ ಹಾಲು, ಕಾಳುಗೊಜ್ಜು, ಅನ್ನ ಸಾಂಬಾರು, ಹೆಸರು ಬೇಳೆ, ಹಪ್ಪಳ ಇಷ್ಟನ್ನು ಮಾಡಿದ್ವಿ. ಇನ್ನು ಗೌರಿ ಹಬ್ಬ ಅಂದರೆ ನಾರ್ಮಲಾಗಿ ಹೆಣ್ಮಕ್ಳು ಅವ್ರ ತವ್ರ ಮನೆಗೆ ಬಂದು ಸೆಲೆಬ್ರೇಟ್ ಮಾಡುವಂಥ ಹಬ್ಬ ಇದಾಗಿರುತ್ತೆ. ಹಾಗೆ ನಮ್ಮನೇಲೂ ನಮ್ಮ ಅಕ್ಕಂದ್ರು ಎಲ್ಲರೂ ಬಂದಿದ್ರು. ಅವರೆಲ್ಲರೂ ಅಡುಗೆಗೆ ರೆಡಿ ಮಾಡ್ತಾ ಇದ್ರು. ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಒಬ್ಬಟ್ಟು ಹೂರ್ಣನೂ ರೆಡಿ ಮಾಡಿಟ್ಟು ಒಬ್ಬಟ್ಟನ್ನ ದೇವಸ್ಥಾನಕ್ಕೆ ಹೋಗಿ ಬಂದು ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲರೂ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನಕ್ಕೆ ನಾವು ಹೋಗೋಷ್ಟರಲ್ಲಿ ಜನ ಕಮ್ಮಿನೇ ಇದ್ರು, ತುಂಬ ಏನು ರಶ್ ಇರಲಿಲ್ಲ. ಯಾಕಂದರೆ ನಾವು ಹೋಗೋಷ್ಟರಲ್ಲೇ ಸಾಯಂಕಾಲ ಆಗ್ಬಿಟ್ಟಿತ್ತಲ್ವ, ತುಂಬ ಜನ ಏನೂ ಇರಲಿಲ್ಲ. ಹಾಗಾಗಿ ದೇವ್ರ ಪೂಜೆ, ದರ್ಶನ ಎಲ್ಲನೂ ಚೆನ್ನಾಗಾಯಿತು. ಆ್ಯಂಡ್ ಇವಾಗ ನಾವು ಬಂದಿರೋದು ಚೌಡೇಶ್ವರಿ ದೇವಸ್ಥಾನಕ್ಕೆ. ಇದಾದಮೇಲೆ ನಾನು ಆಗಲೇ ಹೇಳಿದೆ ಅಲ್ವಾ, ಗೌರಿನ ಕೂರಿಸಿರ್ತಾರೆ ಅಂತ, ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಇನ್ನು ಇಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು, ಆಮೇಲೆ ಗೌರಿಗೆ ಪೂಜೆ ಮಾಡ್ಸೋಕೆ ಅಂತ ಹೋಗ್ತಾ ಇದ್ದೀವಿ. ಎಲ್ಲೂ ಕೂಡ ಅಷ್ಟೇ ಜಾಸ್ತಿ ಜನ ಏನೂ ಇರಲಿಲ್ಲ. ನಾವೇ ಲೇಟಾಗಿ ಹೋಗಿದ್ವಿ. ಆಗಲೇ ಸಾಯಂಕಾಲ ಕತ್ಲೆ ಆಗ್ತಾ ಬರ್ತಾ ಇದೆ ನೋಡಿ, ಅಷ್ಟು ಲೇಟಾಗಿ ಹೋಗಿದ್ವಿ. ಅದಕ್ಕೆ ಇಲ್ಲೂ ಯಾರೂ ಜನ ಇರಲಿಲ್ಲ. ಎಲ್ಲರೂ ಬೆಳಗ್ಗೆಯಿಂದನೇ ಮಾಡಿಸಿರ್ತಾರಲ್ವ, ಸೊ ಸಾಯಂಕಾಲದ ಮೇಲೆ ಜನ ಕಮ್ಮಿನೇ ಇರ್ತಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವ, ಪುಟಾಣಿ ಗೌರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಬರೀ ಗೌರಿನ ಕೂರಿಸಿ ಪೂಜೆ ಮಾಡಿರ್ತಾರೆ. ಗಂಡು ಗಣೇಶ ಹಬ್ಬದ ದಿನ ಗಣೇಶನ ಕೂರಿಸಿ ಇಲ್ಲಿ ಪೂಜೆ ಮಾಡ್ತಾರೆ.
ಮೈತ್ರಿ ಜನ. ಹ್ಞೂ, ಅದೇ ನಾವು ಮಾಡ್ಕೋಬೋದು.
ಇಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಮನೆಯವರೆಲ್ಲ ಪರಿಚಯ ಇರೋದ್ರಿಂದ ಅವ್ರ ಜೊತೆನೂ ಮಾತಾಡಿಕೊಂಡು ಆಮೇಲೆ ಮನೆ ಕಡೆ ಹೊರಟ್ವಿ. ನಾವು ಪೂಜೆ ಮಾಡ್ಕೊಂಡು ಹೊರಡೋಷ್ಟರಲ್ಲಿ ಆಗಲೇ ಕತ್ಲೇನೇ ಆಗ್ಬಿಟ್ಟಿತ್ತು. ಇನ್ನು ಇಲ್ಲಿ ಲೈಟ್ ಅರೇಂಜ್ಮೆಂಟ್ ನೋಡ್ತಾ ಇದ್ದೀರಲ್ವ, ನಮ್ಮ ಮನೆ ಹತ್ರ ಒಂದು ಗಣೇಶ ಕೂರಿಸಿದ್ರು. ಅದ್ರದ್ದು ಫುಲ್ ಊರಿಗೆಲ್ಲ ಈ ಥರ ಲೈಟ್ ಅರೇಂಜ್ಮೆಂಟ್ ಮಾಡಿದ್ದಾರೆ. ನಮ್ಮ ದೇವಸ್ಥಾನ ಇರೋದು ನಮ್ಮ ಮನೆ ಹತ್ರನೇ, ವಾಕಬಲ್ ಡಿಸ್ಟೆನ್ಸಲ್ಲೇ ಇರೋದು. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಆಮೇಲೆ ಇವಳು ನಮ್ಮ ಅಕ್ಕ ಲೇಟಾಗಿ ಬಂದಿದ್ಲು, ಅವಳು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ಲು. ಅದಕ್ಕೆ ನಾವಷ್ಟೇ ದೇವಸ್ಥಾನಕ್ಕೆ ಹೋಗಿದ್ವಿ. ಆಮೇಲೆ ದೇವಸ್ಥಾನದಿಂದ ಬಂದಮೇಲೆ ಒಬ್ಬಟ್ಟು ಮಾಡ್ಕೋಬೇಕು ಅಂತ ಹಾಗೆ ಹೋಗಿದ್ವಲ್ಲ, ಬಂದು ಇವಾಗ ಒಬ್ಬಟ್ಟು ಮಾಡ್ತಾ ಇದ್ದಾರೆ ನಮ್ಮಕ್ಕ. ನಮ್ಮ ಅಕ್ಕಂದ್ರೆಲ್ಲರೂ ಸೇರಿಕೊಂಡು ಇವಾಗ ಒಬ್ಬಟ್ಟನ್ನ ತಟ್ತಾ ಇದ್ದಾರೆ.
ಇವರು ನಮ್ಮ ಬಾಹುಬಲಿ. ನಾನು ಹೇಳ್ತೀನಿ, ನಂಗೆ ಎಣ್ಣೆದೆಲ್ಲ ತಿಂದ್ರೆ ಅಲರ್ಜಿ ಆಯ್ತದೆ. ಓ, ಯಾರು ಲೈಟ್ ಹಾಕ್ತವ್ರು? ಬ್ರೈಟ್ ಆಗೋಯ್ತು ಈಗ.
ಇನ್ನು ಇವರು ಮಾತಾಡಿಕೊಂಡು ಒಬ್ಬಟ್ಟೆಲ್ಲ ರೆಡಿ ಮಾಡ್ತಾ ಇದ್ರು. ಇಲ್ಲಿ ನಮ್ಮ ಅಕ್ಕನ ಮಕ್ಕಳೆಲ್ಲ ರಾಖಿ ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ರಾಖಿ ಹಬ್ಬ ಆಗಲೇ ಮುಗ್ದೋಗಿದೆ, ಆದರೆ ಅವತ್ತು ಯಾರು ರಾಖಿ ಕಟ್ಟಿರಲಿಲ್ಲ ಅಂತ ಹೇಳಿ ಎಲ್ಲರೂ ಇವತ್ತು ಬಂದಿದ್ರಲ್ವ, ಸೊ ಇವತ್ತೇ ರಾಖಿ ಹಬ್ಬನೂ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಹಾಗೆ ಇದು ನೋಡಿ, ನಮ್ಮಕ್ಕ ಕಸ್ಟಮೈಸ್ಡ್ ರಾಖಿ ಮಾಡಿಸಿದ್ಲು. ಮೀಶೋದಲ್ಲಿ ಸಿಗುತ್ತೆ ಇದು. ತುಂಬ ಚೆನ್ನಾಗಿತ್ತು. ರಾಖಿಗೆ ಹಾಕಿರುವಂಥ ಫೋಟೋಸ್ ಆಗಲಿ ಎಲ್ಲ ಕ್ಲಾರಿಟಿ ತುಂಬಾ ಚೆನ್ನಾಗಿತ್ತು. ನಾವು ಆರ್ಡರ್ ಮಾಡಿ ಆಮೇಲೆ ಫೋಟೋನ ಕಳಿಸ್ಕೊಟ್ರೆ ಅವರು ಈ ಥರ ಹಾಕಿ ಕಳಿಸ್ಕೊಡ್ತಾರೆ. ತುಂಬಾ ಚೆನ್ನಾಗಿತ್ತು. ಪ್ರೈಸು ಅಷ್ಟೇ ಓಕೆ ಅಂತ ಅನ್ನಿಸ್ತು. ನೋಡ್ತಾ ಇದ್ದೀರಲ್ವಾ, ನಮ್ಮ ಮಕ್ಕಳೆಲ್ಲರೂ ರಾಖಿನ ಕಟ್ತಾ ಇದ್ದಾರೆ. ಮಕ್ಕಳೆಲ್ಲ ಗೌರಿ ಹಬ್ಬದ ಜೊತೆಗೆ ರಾಖಿ ಹಬ್ಬನೂ ಮುಗಿಸ್ಕೊಂಡ್ರು. ಆಮೇಲೆ ಊಟ ಮಾಡಿ ಎಲ್ಲರೂ ಮಲ್ಕೊಂಡ್ರು. ಇನ್ನು ಇದು ನೆಕ್ಸ್ಟ್ ಡೇ ವಿಡಿಯೋ, ಅಂದರೆ ಗಣೇಶ ಹಬ್ಬದ ವಿಡಿಯೋ. ಇವತ್ತು ಗಣೇಶನ ಕೂರ್ಸೋಕೆ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀವಿ. ಬ್ಯಾಕ್ ಡ್ರಾಪ್ಗೆಲ್ಲ ರೆಡಿ ಮಾಡಿ ಟೇಬಲ್ ಎಲ್ಲ ಇಟ್ಟು ರೆಡಿ ಮಾಡಿ ಫೈನಲ್ ಆಗಿ ಈ ಥರ ಕಾಣಿಸ್ತಾ ಇದೆ ನೋಡಿ. ಒಳ್ಳೆ ಟೈಮ್ ನೋಡಿಕೊಂಡು ಕೂರ್ಸೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಆಯಿತು. ಫೈನಲ್ ಆಗಿ ನೋಡಿ ನಮ್ಮ ಗಣೇಶನು ಹೇಗೆ ಕಾಣಿಸ್ತಾ ಇದ್ದಾರೆ.
ಲೇಟ್.
ಆಮೇಲೆ ದೇವ್ರ ಮುಂದೆ ಇಡೋದಕ್ಕೂ ಆಗುತ್ತೆ, ಹಾಗೆ ಊಟಕ್ಕೂ ಆಗುತ್ತೆ ಅಂತ ಹೇಳಿ ಕಡುಬು ಮಾಡ್ತಾ ಇದೀವಿ. ಕಡುಬುನು ಅಷ್ಟೇ ತುಂಬಾನೇ ಚೆನ್ನಾಗಾಗಿತ್ತು, ಟೇಸ್ಟು ಸಖತ್ತಾಗಿತ್ತು. ಆಮೇಲೆ ಗಣೇಶ ಕೂರಿಸಿ ಪೂಜೆನ ಶುರು ಮಾಡಿದ್ವಿ. ಹಾಗೆ ಇವತ್ತು ಸಾಯಂಕಾಲನೇ ಗಣೇಶನ ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಕಡಲೆ ಉಸ್ಲಿ ಮಾಡಿ ದೇವ್ರ ಮುಂದೆ ಇಟ್ಟು ಪೂಜೆ ಎಲ್ಲ ಮಾಡ್ತಾ ಇದ್ದೀವಿ. ಆದರೆ 3 ದಿನ 5 ದಿನ ಈ ಥರ ಎಲ್ಲ ಇಡ್ಬೋದು, ಬಟ್ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ಬೇಕಲ್ವಾ, ಅದಕ್ಕೆ ಇವತ್ತು ಸಾಯಂಕಾಲನೇ ಬಿಟ್ಟು ನಾಳೆ ಎಲ್ಲ ಅವರು ಹೊರಡ್ತಾರೆ ಬೆಳಗ್ಗೆಗೆ. ಅದಕ್ಕೆ ಇವತ್ತೇ ಬಿಟ್ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀವಿ. ಇಲ್ಲೇ ನಮ್ಮೂರ ಪಕ್ಕ ಕೆರೆ ಇದೆ, ಅಲ್ಲಿಗೆ ಬಿಡೋಣ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಕಾರಲ್ಲಿ ತೊಗೊಂಡೋಗಿ ಅಲ್ಲಿ ಬಿಟ್ಬಿಟ್ಟು ಬಂದ್ವಿ ಕೆರೆಗೆ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.